ಅತಿಕ್ರಮಣದಾರರಿಗೆ ನ್ಯಾಯ ಒದಗಿಸಿಕೊಡಲಾಗದ ಕಾಂಗ್ರೆಸ್ ತಮ್ಮ ಅಧಿಕಾರದ ಅವಧಿಯಲ್ಲಿ ಏನು ಮಾಡಿದೆ ಎಂಬುದು ತಿಳಿಸಲಿ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ನೀಲ್ಕೋಡ್ ಸಿರ್ಸಿಯಲ್ಲಿ ಸವಾಲ್ ಹಾಕಿದರು.
ಶಿರಸಿ ನಗರದ ದೀನ್ ದಯಾಳ್ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ನೀಡ್ಗೋಡ್ ಅವರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯ ಅತಿಕ್ರಮಣದಾರರು ಗಂಭೀರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಅವರು ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಿರಂತರ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಏನು ಮಾಡಿದೆ ಎಂಬ ತಮ್ಮ ಸ್ಪಷ್ಟ ನಿಲುವು ಮಂಡಿಸಲಿ. ಕಾಂಗ್ರೆಸ್ ಅರಣ್ಯ ಅತಿಕ್ರಮಣದಾರರ ಪರವಾಗಿ ನಿಂತಿಲ್ಲ, ಪೊಳ್ಳು ಆಶ್ವಾಸನೆ ನೀಡುತ್ತಿದೆ. ಅರಣ್ಯವಾಸಿಗಳಿಗೆ ಹಕ್ಕು ನೀಡಲು ಕಾಂಗ್ರೆಸ್ ಪ್ರಯತ್ನ ಏನಿದೆ ಎಂಬುದನ್ನು ಜನರಿಗೆ ಹೇಳಲಿ ಎಂದು ಸವಾಲು ಹಾಕಿದರು. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಚಿವರಾಗಿದ್ದ ವೇಳೆ ಅರಣ್ಯ ಅತಿಕ್ರಮಣದಾರರ ಪರವಾಗಿ ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ. ಅರಣ್ಯ ಭೂಮಿಯನ್ನು ಅತಿಕ್ರಮಿಸಿಕೊಂಡು ವಾಸವಾಗಿದ್ದ ಕುಟುಂಬವು ಮನೆ ನಿರ್ಮಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ಆನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಅದನ್ನ ಗಾಳಿಗೆ ತೂರಿದೆ ಎಂಬುದನ್ನು ಮತದಾರರಿಗೆ ತಿಳಿಸಿದೆ ಎಂದು ವಾಗ್ದಾಳಿ ನಡೆಸಿದರು. ಕಾಗೇರಿ ಸಭಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರಣ್ಯ ಅತಿಕ್ರಮಣದಾರರಿಗೆ ವಸತಿ ಯೋಜನೆಯ ಮೂಲಕ ಮನೆ ನಿರ್ಮಿಸಲು ಅವಕಾಶಕ್ಕೆ ಆದೇಶ ಹೊರಡಿಸಿದ್ದಾರೆ. ಅರಣ್ಯ ಪ್ರದೇಶ ಹೊಂದಿರುವ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅರಣ್ಯ ಪ್ರದೇಶದಲ್ಲಿ ವಾಸವಾಗಿರುವ ಕುಟುಂಬಗಳಿಗೆ ವಸತಿ ಯೋಜನೆಯ ಮೂಲಕ ಇಪ್ಪತ್ತೈದು ಸಾವಿರ ಮನೆ ಮಂಜೂರಿಗೆ ಅವಕಾಶ ದೊರೆಯಿತು. ಆರ್ ವಿ ದೇಶಪಾಂಡೆ ತಮ್ಮ ಪುತ್ರ ಸ್ಪರ್ಧಿಸಿದಾಗ ಉಸ್ತುವಾರಿ ಸಚಿವರಾಗಿದ್ದ ಅವರು ಚುನಾವಣಾ ತರಾತುರಿಯಲ್ಲಿ ಮುನ್ನೂರು ಕುಟುಂಬಗಳಿಗೆ ಹಕ್ಕುಪತ್ರ ವಿತರಿಸಿದ್ದರು. ಎಂಬತ್ತೇಳು ಸಾವಿರ ಕುಟುಂಬಕ್ಕೆ ನೀಡಲು ಯಾವ ತೊಂದರೆ ಇತ್ತು ಎಂಬುದನ್ನು ಅವರು ಸ್ಪಷ್ಟಪಡಿಸಲಿ ಎಂದು ದೇಶಪಾಂಡೆಗೂ ಕುಟುಕಿದರು. ಮತ ಪಡೆಯುವ ದೃಷ್ಟಿಯಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ವ್ಯರ್ಥ ಸುಳ್ಳನ್ನು ಹೇಳುತ್ತಿದ್ದಾರೆ. ತಮ್ಮ ಸರ್ಕಾರದ ಅವಧಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜು ಆರಂಭ ಮಾಡಿದ್ದೇವೆ. ಕಾರವಾರದಲ್ಲಿ ಮೆಡಿಕಲ್ ಕಾಲೇಜನ್ನು ಆರಂಭಿಸಿದ್ದೇವೆ. ಶಿರಸಿಯಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಆಸ್ಪತ್ರೆ ನಿರ್ಮಾಣ ನಡೆಯುತ್ತಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ನಾವು ಅಭಿವೃದ್ಧಿಯ ಆಧಾರದ ಮೇಲೆ ಮತ ಕೇಳುತ್ತಿದ್ದೇವೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಶಾಲೆ, ಆಸ್ಪತ್ರೆಗಳಿದ್ದವು. ಎಪ್ಪತ್ತು ವರ್ಷ ದೇಶ ಆಳಿದ ಕಾಂಗ್ರೆಸ್ನ ಗರೀಬ್ ಹಟಾವೋ ಎಂಬ ಘೋಷಣೆ ಇನ್ನೂ ಹೋಗಿಲ್ಲ ಎಂದು ಎಂದು ಹೇಳಿದರು. ಮೇ ಏಳರಂದು ನಡೆಯಲಿರುವ ಚುನಾವಣಾ ಸಿದ್ಧತೆ ನಡೆಯುತ್ತಿದೆ. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಂದು ಸುತ್ತಿನ ಪ್ರವಾಸ ಕೈಗೊಂಡು ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡಿದು ವಿವಿಧ ಜವಾಬ್ದಾರಿ ಹೊಂದಿರುವ ನಾಯಕರನ್ನ ಭೇಟಿಯಾಗಿ ಸಂಘಟನಾತ್ಮಕ ಕಾರ್ಯ ಮಾಡಿದ್ದಾರೆ. ಪ್ರತಿ ಕಡೆಗಳಲ್ಲಿಯೂ ವ್ಯಾಪಕ ಸ್ಪಂದನೆ ದೊರೆಯುತ್ತಿದೆ. ಖಂಡಿತವಾಗಿಯೂ ವಿಶ್ವೇಶ್ವರ ಹೆಗಡೆ ಕಾಗೇರಿ ಗೆದ್ದು ಬಿಜೆಪಿ ಭದ್ರಕೋಟೆಯನ್ನು ಇನ್ನಷ್ಟು ಬಲಿಷ್ಠವಾಗಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅತ್ಯುತ್ತಮವಾದಂತಹ ಸಮನ್ವಯತೆಯ ಕೆಲಸವನ್ನು ಮಾಡಿದ್ದಾರೆ. ಹಳಿಯಾಳದಲ್ಲಿ ಸನ್ಮಾನ್ಯ ಘೋಟ್ನೇಕರ್ ಅವರು ಅವರು ಮತ್ತು ಸುನೀಲ್ ಹೆಗಡೆ ಅವರು ಸಹೋದರರಂತೆ. ಮೊನ್ನೆ ಹಳಿಯಾಳದೊಳಗೆ ಒಂದು ಅದ್ಭುತವಾದಂತಹ ಸಂಘಟನಾತ್ಮಕವಾದಂತಹ ಸಭೆಯನ್ನು ಮಾಡಿದರು. ನಿನ್ನೆ ಕುಮಟಾದಲ್ಲಿ ನಮ್ಮ ಶಾಸಕರಾದಂತಹ ದಿನಕರ್ ಶೆಟ್ಟಿಯವರು ಮತ್ತು ಜೆ ಡಿ ಎಸ್ ನಾಯಕರಾದಂತಹ ಸೂರಜ್ ನಾಯ್ಕ್ ಸೋನಿ ಅವರು ವೇದಿಕೆಯ ಮೇಲೆ ಸಂಯುಕ್ತವಾದಂತಹ ಸಭೆಯನ್ನು ನಡೆಸಿ ಒಂದು ಒಳ್ಳೆಯದಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಶಿರಸಿ ಒಳಗೆ ಜೆ ಡಿ ಎಸ್ನಿಂದ ಸ್ಪರ್ಧಿಸಿದಂತಹ ಹಿರಿಯರಾದಂತಹ ಉಪೇಂದ್ರ ಪೈ ಅವರು ಕಾಗೇರಿ ಅವರೊಂದಿಗೆ ಪ್ರವಾಸವನ್ನು ಕೈಗೊಂಡು ಸಂಘಟನಾತ್ಮಕವಾಗಿ ಮಾಡ್ತಾ ಇದ್ದಾರೆ. ಕಾರವಾರದೊಳಗೆ ಶ್ರೀ ವಸಂತ್ ಅಸ್ನೋಟಿ ಆನಂದ್ ಅಸ್ನೋಟಿಕರ್ ಅವರು ಅವರು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ, ನಾನು ಪಕ್ಷದ ಅಳತೆಯಂತೆ ಮೋದಿಯವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡೋದಕ್ಕೆ, ಉತ್ತರ ಕನ್ನಡ ಜಿಲ್ಲೆ ಒಳಗೆ ಬಿಜೆಪಿಯನ್ನು ಗೆಲ್ಲಿಸೋದಕ್ಕೆ ನಾನು ಕಾಗೇರಿಯವರ ಪರವಾಗಿ ಕೆಲಸವನ್ನು ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷದ ಸಂಘಟನಾತ್ಮಕವಾದಂತಹ ಚಟುವಟಿಕೆಗಳು, ನಮ್ಮ ಕಾರ್ಯಕರ್ತರ ಒಂದು ಚಿಂತನೆ, ಕರ್ತವ್ಯ ನಿಷ್ಠೆ ಮತ್ತು ಈ ದೇಶಕ್ಕೆ ಮೋದಿ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿ ಆಗಬೇಕು ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸದಾ ನಾವು ಗೆಲ್ತಾ ಇರುವಂತಹ ಒಂದು ಲೋಕಸಭಾ ಕ್ಷೇತ್ರ, ಈ ಕ್ಷೇತ್ರದೊಳಗೆ ಮತ್ತೊಮ್ಮೆ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಅಭ್ಯರ್ಥಿಯನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡುವ ಮುಖಾಂತರ ಮೋದಿಯವರ ಏನು ನಮಗೆ ಕೊಟ್ಟಿರುವಂತಹ ಕರೆ ಇದೆ, ಈ ಬಾರಿ ನಾಲ್ಕುನೂರನ್ನ ಮೀರಿ ಕಾಂಗ್ರೆಸ್ ಕೂಡ ಸ್ವಾಭಾವಿಕವಾಗಿ ತನ್ನ ಅಭ್ಯರ್ಥಿಯನ್ನ ಘೋಷಣೆಯನ್ನು ಮಾಡಿ ಪ್ರಚಾರ ಕಾರ್ಯಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ನಾನು ಪ್ರಮುಖವಾಗಿ ಉಲ್ಲೇಖಿಸೋದಕ್ಕೆ ಬಯಸೋದು ಅಂತಂದ್ರೆ, ಚುನಾವಣೆ ಬಂದಾಗ ಜನರ ಪರವಾಗಿ ನಾವಿದ್ದೇವೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತೇವೆ ಅನ್ನುವಂತಹ ಘೋಷಣೆಯನ್ನು ಮಾಡುವಂತಹ ಕಾಂಗ್ರೆಸ್ ತನ್ನ ಅಧಿಕಾರಾವಧಿಯ ಸಂದರ್ಭದೊಳಗೆ ಏನ್ ಮಾಡಿದೆ ಈ ವಿಚಾರಗಳ ಕುರಿತಾಗಿ ಅನ್ನೋದ್ರ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ಎತ್ತೋದಕ್ಕೆ ತಮ್ಮ ಮುಖಾಂತರ ಕೇಳೋದಕ್ಕೆ ಬಯಸ್ತೇನೆ. ಉತ್ತರ ಕನ್ನಡ ಜಿಲ್ಲೆ ಒಳಗೆ ಅರಣ್ಯ ಅತಿಕ್ರಮಣದ ಸಮಸ್ಯೆ ಬಹಳ ಗಂಭೀರವಾದಂತಹ ಸಮಸ್ಯೆ. ಆಮದು ಮತ್ತು ರಫ್ತು ಏನಿತ್ತು ಅನ್ನುವಂಥದ್ರ ಜೊತೆಯಲ್ಲಿ ಅವತ್ತು ನಾವು ಆರ್ಥಿಕವಾಗಿ ಹನ್ನೆರಡನೇ ಸ್ಥಾನದೊಳಗೆ ಇರುವಂಥವರು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಸಮರ್ಥ ನಾಯಕತ್ವ ಮತ್ತು ಜನಪರವಾದಂತಹ ಆಡಳಿತ ಮತ್ತು ಹೊಸ ಮೇಕ್ ಇನ್ ಇಂಡಿಯಾದಂತಹ ಬೂಸ್ಟಪ್ಗಳ ಮುಖಾಂತರವಾಗಿ ಇವತ್ತು ಐದನೇ ಸ್ಥಾನದೊಳಗೆ ಆರ್ಥಿಕ ಭಾರತ್ ಶಕ್ತಿಯಾಗಿ ಭಾರತ ಬೆಳೆದಿದೆ. ಹಾಗೆ ಜಿ ಡಿ ಪಿ ದರದೊಳಗೆ ವಿಶ್ವ ಬ್ಯಾಂಕು, I M F ಇವತ್ತು ಒಂದು ಸರ್ವೆಯನ್ನು ಮಾಡ್ತು. ಭಾರತದ ಜಿ ಡಿ ಪಿ ಕರೋನಾ ಸಂದರ್ಭದ ನಂತರದೊಳಗೆ ಡೌನ್ ಆಗ್ತದೆ ಅನ್ನುವಂತಹ ಅಸೆಸ್ಮೆಂಟ್ ಅನ್ನು ಕೊಡ್ತು, ಇಡೀ ದೇ ಜಗತ್ತಿನೊಳಗೆ ಆಗಿರುವಂತಹದ್ದು. ಆದರೆ ಭಾರತದ ಜಿ ಡಿ ಪಿ ದರ ಐದು ಪಾಯಿಂಟ್ ಐದರಿಂದ ಶೇಕಡ ಏಳು ಪಾಯಿಂಟ್ ಎಂಟಕ್ಕೆ ಏರಿಕೆ ಆಗಿರುವಂತಹದ್ದು, ಇದು ಭಾರತೀಯ ಜನತಾ ಪಕ್ಷದ ಸಾಧನೆ. ಜನರಿಗೆ ಆರ್ಥಿಕವಾದಂತಹ ಶಕ್ತಿಯನ್ನು ನಾವೇನು ಕೊಟ್ವಿ, ಇದು ಕಾರಣ.
ಒಂದು ಮಾತ್ರ ಏರಿಕೆ ಆಗಲಿಲ್ಲ, ನಾನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಪೂರ್ವದೊಳಗೆ ಕಾಂಗ್ರೆಸ್ಸಿನ ಅವಧಿ ಒಳಗೆ ನಮ್ಮ ಚಾಚಾ ಅವರ ಸರ್ಕಾರ, ಅಮ್ಮನ ಸರ್ಕಾರ, ಮೇಡಮ್ ಸರ್ಕಾರ, ಇದೆಲ್ಲದರ ಮಧ್ಯದೊಳಗೆ ಇರುವಂತಹದ್ದು ಏನಾಗಿತ್ತು ಅಂದ್ರೆ ರಿಮೋಟ್ ಸರ್ಕಾರ. ಇದ್ರೊಳಗೆ ಆಗಿದ್ದು ಏನಾಗಿತ್ತು ಅಂತಂದ್ರೆ ಟೂ ಜಿ ಹಗರಣ, ಕೋಲ್ ಹಗರಣ, ಸಿ ಡಬ್ಲ್ಯೂ ಜಿ ಹಗರಣ, ಅಂತರಿಕ್ಷದೊಳಗೆ ಹಗರಣ, ಬೋಪೋಸ್ನೊಳಗೆ ಹಗರಣ, ಹೀಗೆ ಕಾಮನ್ವೆಲ್ತ್ ಹಗರಣ ಎಲ್ಲ ನಾನು ಉದ್ದ ಪಟ್ಟಿಯನ್ನು ಹೇಳಬಲ್ಲೆ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರದೊಳಗೆ ಒಂದು ಭ್ರಷ್ಟಾಚಾರದ ಆರೋಪ ಇವತ್ತು ಸರ್ಕಾರದ ಮೇಲೆ ಇಲ್ಲದೆ ಇರುವಂತಹ ರೀತಿ ಒಳಗೆ ಶುದ್ಧ ಆಡಳಿತವನ್ನು ನೀಡಿದ್ದೇವೆ. ಇದು ನಾವು ಇದನ್ನಿಟ್ಟುಕೊಂಡು ನಾವು ಜನರ ಹತ್ರ ಮತವನ್ನು ಕೇಳ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ನಗರ ಮಂಡಳ ಅಧ್ಯಕ್ಷ ಆನಂದ್ ಸಾಲೇರ್, ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮ್ ಕುಮಾರ್ ನಾಯ್ಕ್, ಮಹಂತೇಶ್ ಹಾದಿಮನಿ, ನಾಗರಾಜ್ ನಾಯ್ಕ್, ಶರ್ಮಿಳಾ ಮಾದನಗೇರಿ, ನಾಗರಾಜ್ ಶೆಟ್ಟಿ ಇದ್ದರು. Canara plus news, Sirsi.